ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಈ ಒಂದು ಮುನವಳ್ಳಿ ವಲಯದ ಕಾರ್ಯಕ್ರಮಕ್ಕೆ ಎಲ್ಲ ಇಡೋದ್ರ ಮುಖಾಂತರವಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಪರಮ ಪೂಜ್ಯರ ಆಶೀರ್ವಾದದೊಂದಿಗೆ ಸಸಿಗೆ ನೀರನ್ನು ಇಡೋದ್ರ ಮುಖಾಂತರವಾಗಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಗ್ತಾ ಇದೆ.
ರೈತರ ಕೊಡುಗೆ ಅಪಾರವಾದದ್ದಿದೆ. ಇವತ್ತು ರೈತ ಹುತಾತ್ಮ ದಿನಾಚರಣೆ ಆಚರಣೆ ಮಾಡಿದ್ವಿ, ಇದ್ರ ಬಗ್ಗೆ.
ಇವತ್ತು ರೈತ ಹುತಾತ್ಮನ ದಿನಾಚರಣೆ. ಈಗಾಗಲೇ ನಾ ಹೇಳಿದಂತೆ ಇಡೀ ವಿಶ್ವಕ್ಕೆ ಇವತ್ತು ರೈತರ ಕೊಡುಗೆ ಭಾಳ ಅಪಾರ. ಇವತ್ತು ಸರ್ಕಾರಗಳು ಅನೇಕ ಯೋಜನೆಗಳನ್ನು ತರ್ತಾರೆ. ಇವತ್ತು ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ದಂಕ ನಮಗೆ ಸಂತೋಷ. ಆದರೆ ರೈತರಿಗೆ ಇನ್ನೂ ಹೆಚ್ಚಿನ ಯೋಜನೆಗಳು ಸರ್ಕಾರದಿಂದ ಮುಟ್ಟಬೇಕಾದ, ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ. ಯಾಕಂದರೆ ರೈತನ ನಾವು ಬದುಕಿಸುವಂಥ ಕೆಲಸ ಮಾಡಬೇಕು. ರೈತ ಬದುಕಿದ ಅಂದರೆ ನಮ್ಮನ್ನೆಲ್ಲ ಬದುಕಿಸ್ತಾನ. ಅದಕ್ಕಾಗಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇನೆ. ಅದು ಕೂಡ ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ಕಳಸಾ ಬಂಡೂರಿ ನಾಲೆ ಇರಬಹುದು, ಜೊತೆಗೆ ನಮ್ಮ ಮಹದಾಯಿ ಯೋಜನೆ ಅದು ಶೀಘ್ರದಲ್ಲೇ ಅದನ್ನು ಅನುಷ್ಠಾನಕ್ಕೆ ತರಬೇಕು ಇವತ್ತು ಶೀಘ್ರದಲ್ಲೇ. ಇವತ್ತು ನಾನು ಇವತ್ತು ಕೇಳ್ತಾ ಇದ್ದೇನೆ, ಯಾಕಂದ್ರೆ ರೈತರು ಯಾವಾಗೂ ಕೂಡ ಈ ಹುತಾತ್ಮ ದಿನಾಚರಣೆಯನ್ನು ನರಗುಂದಲ್ಲಿ ಆಚರಣೆ ಮಾಡ್ತಾರೆ. ಕಡ್ಲಿಕೊಪ್ಪರು ಅವತ್ತೆಲ್ಲ ವೀರ ಮರಣವನ್ನು ಹೊಂದಿದ್ದಾರೆ ಅವತ್ತವರು. ಅದಕ್ಕಾಗಿ ನಾ ಸರ್ಕಾರ ಕೇಳೋದು ಇಷ್ಟೇ, ಇವತ್ತು ರೈತರದು ಹಗಲಿರುಳು ಇವತ್ತು ಹೋರಾಡ್ಯಾರ. ಇವತ್ತು ನಮ್ಮ ಭಾಗದ ರೈತರಿಗೆ ಏನಾದ್ರು ಅನುಕೂಲ ಆಗ್ಬೇಕಾದ್ರೆ ಸರ್ಕಾರ ಇವತ್ತು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಶೀಘ್ರದಲ್ಲೇ ಅದನ್ನು ಮಹದಾಯಿ ಯೋಜನೆ ಜಾರಿಗೆ ಮಾಡಿಬಿಟ್ರೆ ಸಾಕು, ನೀರು ಕೊಟ್ಟರೆ ಸಾಕು, ರೈತರು ನಿಮ್ಮನ್ನು ಬದುಕಿಸ್ತಾರೆ ಅನ್ನುವಂಥ ಮಾತನ್ನ ಹೇಳಿ ಅದು ಬೇಗನೆ ಜಾರಿಗೆ ಆಗಲಿ ಅಂತೇಳಿ ನಾ ಸರ್ಕಾರಕ್ಕೆ ಮನವಿಪೂರ್ವಕವಾಗಿ ಒತ್ತಾಯ ಮಾಡ್ತಾ ಇದ್ದೇನೆ.
ಇವತ್ತು 45ನೇ ವರ್ಷದ ನರಗುಂದ ಬಂಡಾಯದ ರೈತ ಹುತಾತ್ಮ ದಿನಾಚರಣೆ, ರಾಷ್ಟ್ರೀಯ ರೈತ ದಿನ, ಪರಿಸರ ದಿನ. ಆದ್ರೆ ಇವತ್ತೆಲ್ಲ ಮಾತಾಡಿ ಇವತ್ತು ಹೋಗೋದಕ್ಕಿಂತನೂ ಇದು ಇವತ್ತು ಹೇಳಿದ್ರಲ್ಲ, ರೈತ ನಮ್ಮ ದೇಶದ ಬೆನ್ನೆಲುಬು. ಮತ್ತು ರೈತ ಅತ್ತಂದ್ರೆ ನಾವೆಲ್ಲ ಬಿಕ್ತೇವೆ. ಇವತ್ತು ನಾವು ದುಡಿಲೇ ಇಲ್ಲ ಅಂದ್ರೆ ನಮ್ಗೇನು ಊಟನೇ ಇಲ್ಲ, ಏನಿಲ್ಲ. ಇವತ್ತು ಊಟ ಇಲ್ಲ ಅಂದ್ರೆ ಬದುಕು ಸಾಧ್ಯ ಇಲ್ಲ. ಅದಕ್ಕಾಗಿ ನಮ್ಮ ದೇಶದ ಉಸಿರು. ಅದಕ್ಕಾಗಿ ನಾವು ಏನು ಒಂದು ವಿನಂತಿ ಮಾಡ್ಕೋತೇನಂತಂದ್ರೆ, ರೈತನಿಗೆ ಆಗುವ ಸಮಸ್ಯೆಗಳನ್ನ ಆಲಿಸಿ ಅವನಿಗೆ ಒಂದು ಸಮಸ್ಯೆಯನ್ನು ಬಗೆಹರಿಸಿ ಅವನಿಗೆ ಒಂದು ಒಳ್ಳೆಯ ಮಾರ್ಗದಲ್ಲಿ ಹೋಗಕ್ಕೆ. ಇವತ್ತು ಕಮ್ಮತ ಅನ್ನೋದು ಕಮ್ಮತ ಅನ್ನೋಕ ಬರೀ ಕಮ್ಮತ ಅನ್ಕೊಂತ ಹೊಂಟ್ಬಿಟ್ಟ ನಾವು. ಕಮ್ಮ ಆಗೈತ್ರಿ ಕೊಡ್ರಿ, ಕಮ್ಮ ಆಗೈತಿ ಕೊಡ್ರಿ. ಅದು ದುಡಿಯೋದು ಅವನು, ಅಂಗಿ ಹರ್ಕೊಳ್ಳೋದು ಅವನು, ಹರ್ಕಂಗಿ ಹಾಕೊಂಡು ದುಡಿಯೋಂಥ ಪರಿಸ್ಥಿತಿ ಐತಿ. ಇವತ್ತು ಅವನು ಎಲ್ಲರೂ ಹೆಂಗೆ ಬಿಳಿ ಅರಿವಿ ಹಾಕೊಂಡು ಕಿಸೆದಾಗ ಹಿಂಗೆ ನೋಟ್ ತೆಗಿತಾರಲ್ರಿ, ಆ ಪರಿಸ್ಥಿತಿ ರೈತಗೆ ಬರ್ಬೇಕು. ಇವತ್ತಿರುವಂಥ ಇವತ್ತೆಲ್ಲರೂ ಇವತ್ತು ಹೇಳ್ತಾನಿಲ್ಲ ನಾನು, ರೈತ ಇಲ್ದ ನಾವೇನು ಬದುಕಕ್ಕೆ ಸಾಧ್ಯ ಇಲ್ಲ. ಅವ ದುಡಿದಾಗ ದೇಶವನ್ನು ಯೋಧ ಕಾದಾಗ ರೈತ ನಮ್ಗೆ ದುಡಿದು ಹಾಕಿದಾಗ ಇವತ್ತು ಊಟ ಮಾಡ್ತೇವೆ ನಾವು. ಅದೇ ಊಟ ಇಲ್ಲ ಅಂದ್ರೆ ಬದುಕಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಂದು ಒಂದೇ ಒಂದು ವಿನಂತಿ ಏನಂತಂದ್ರೆ, ಇವತ್ತಾಗುವಂತಹ ಎಲ್ಲ ಸಮಸ್ಯೆಗಳಿಗೂ ಸರ್ಕಾರ ಸ್ಪಂದನೆ ಮಾಡಬೇಕು. ಮಹದಾಯಿ ಯೋಜನೆಗೆ ಎಲ್ಲರೂ ಹೋರಾಡಕತ್ತಾರೆ. ಈ ಹೋರಾಟಕ್ಕೆ ಜಯ ಸಿಗಲೇಬೇಕು. ಅಲ್ಲಿವರೆಗೂ ಅವ್ರು ಹೋರಾಟ ಮಾಡ್ಕೋತಾ ಹೋಗಬೇಕು, ಅದು ಸಿಗಲೇಬೇಕು. ಅದು ಆದಷ್ಟು ಬೇಗನೆ ಅದು ಜಯ ಸಿಗಲಿ. ನಮ್ಮ ಎಲ್ಲ ರೈತರು ಒಕ್ಕಟ್ಟಾಗಿ ಅದಕ್ಕೆ ಒಂದು ದುಡಿದಕ್ಕೆ ಪ್ರತಿಫಲ ಸಿಗಬೇಕು. ಸರ್ಕಾರ ಇದಕ್ಕೆ ಮಾನ್ಯತೆ ನೀಡಬೇಕನ್ನುವಂಥ ಒಂದು ನಂದು ವಿನಮ್ರ ವಿನಂತಿ ಐತಿ.
ಈರಪ್ಪ ಕಡ್ಲಿಕೊಪ್ಪ, ಬಸಪ್ಪ ಲಕ್ಕುಂಡಿ ಇವರು ಏನೋ ಒಂದು ಬೆಟರ್ಮೆಂಟ್ ಲೆವಿ ಆ್ಯಕ್ಟ್ ಜಾರಿ ತಂತ ಆಗಿನ ಸರ್ಕಾರ. ನೀರಿಗೆ ಹೊಲಕ್ಕೆ ನೀರು ಹಾಸ್ಕೊಂಡ್ರೆ ಕರ ಕೊಡ್ತಿದ್ರು ಆಗ. ಆದ್ರೆ ಈ ಡ್ಯಾಮಿನ ಕಟ್ಟಡದನ್ನು ನೀವು ಕೊಡಬೇಕಂತೇಳಿ ರೈತರ ಮೇಲೆ ಒತ್ತಡ ತಂದಾಗ ಸುಮಾರು 15 ದಿವಸಗಳ ಗಂಟೆ ಇದನ್ನು ವಾಪಸ್ ತಕೋರಿ ಅಂತೇಳಿ 80ನೇ ಇಸ್ವಿ ಒಳಗೆ ಜುಲೈ ತಿಂಗಳ ಮೊದಲನೇ ವಾರದಲ್ಲಿ ನಮ್ಮ ಹಿರಿಯರೆಲ್ಲ, ನಮ್ಮ ತಂದೆಯವರ ಆದಿಯಾಗಿ ಹಿರಿಯರೆಲ್ಲ ಹೋರಾಟ ಮಾಡಿದ್ರಾಗ. ಆಗ ಆಗಿನ ಸರ್ಕಾರ ಬೆಟರ್ಮೆಂಟ್ ಲೆವಿ ಆ್ಯಕ್ಟ್ ಅಂತೇಳಿ ತಂದು ಅದನ್ನು ಡ್ಯಾಮಿನ ಕಟ್ಟಡ ಕಟ್ಟಿದ್ದು ನಿಮ್ಮ ಮೇಲೆ ಹಾಕ್ತೇವೆ ಅಂತೇಳಿ ಒತ್ತಾಯಪೂರ್ವಕವಾಗಿ ಉತ್ತಾರದೊಳಗೆ ಕುಂದರ್ಸಾಕತ್ತೀರಿ. ಅದ್ರ ಸಲುವಾಗಿ ಆ ದೊಡ್ಡ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ರೈತರು ಜಾಗೃತಿ ಮಾಡ್ಕೊಂಡು ಇಂಥ ಪೂಜ್ಯರನ್ನ ಮುಂದಿಟ್ಕೊಂಡು, ಇಂಥ ಹಿರಿಯರನ್ನ ಮುಂದಿಟ್ಕೊಂಡು ಇದಕ್ಕೆ ಏನಾದ್ರು ಪರಿಹಾರ ಮಾಡೋಣ, ಇಲ್ಲಕಂದ್ರೆ ನಮ್ಮ ಹೊಲಗಳನ್ನ ಇವರು ಎಲ್ಲ ಭುಜ ಕುಂದಿರ್ಸಿ ಸರ್ಕಾರಕ್ಕೆ ಸ್ವಾಧೀನಪಡಿಸುವಂಥ ಸಂದರ್ಭ ಬಂದ್ಗಿಂದಿತ್ತು ಮುಂದಂತೆ ಹೇಳ್ಕೊಂಡು ಆಗೊಂದು ದೊಡ್ಡ ಪ್ರಮಾಣ ಹೋರಾಟ ಆಯ್ತು. ಆಗ ಈರಪ್ಪ ಕಡ್ಲಿಕೊಪ್ಪ ಮತ್ತು ಬಸಪ್ಪ ಲಕ್ಕುಂಡಿ ಅನ್ನೋ ಇಬ್ಬರು ರೈತರು ವೀರ ಮರಣವನ್ನು ಅಪ್ಪಿದರು. ಆಗ ಮತ್ತು ಸರ್ಕಾರ ಪೊಲೀಸ್ ಡಿಪಾರ್ಟ್ಮೆಂಟ್ದವರು ಸಹ ಅವತ್ತು ಸಂದರ್ಭದೊಳಗೆ ಅವರು ಸಹ ಸುನೀಗಿದ್ರು. ಅಂಥ ಸಂದರ್ಭ ಮುಂದೆ ಒದಗಿ ಬರಬಾರ್ದು ಅನ್ನೋ ಸಲುವಾಗಿ ನಾವು ಮುಂದೆ ಹಂತ ಹಂತವಾಗಿ ಸರ್ಕಾರ ಮನವೊಲಿಸಿ ಏನು ಒಂದು ಡ್ಯಾಮಿಗೆ ಆಗ್ತಕ್ಕಂಥ ನೀರಿನ ಕೊರತೆ ಇವತ್ತು ಏನು ಪರಿಸ್ಥಿತಿ ಆಗೈತೆ ಅಂತಂದ್ರೆ 37 TMC ನೀರು ಇಟ್ಟರು ಇವತ್ತು ಮೊನ್ನೆ DC ಅವರು ಮತ್ತು ಪ್ರಾಧಿಕಾರದ ಅಧ್ಯಕ್ಷರ ಸಭೆ ಮಾಡ್ಯಾರ, ಕೇವಲ 4.5 TMC ನೀರು ಬಿಡ್ತೇವೆ ಅನ್ನಕತ್ತಾರೆ. ಎಂಥ ದುರ್ದೈವ ದುರ್ದೈವ ನೋಡ್ರಿ. ಕಟ್ಟಿದ್ದು ಕೃಷಿಗಾಗಿ, ಕೃಷಿಗಾಗಿ ಕಟ್ಟಿದಂಥ ಡ್ಯಾಮ್ ನಾವೇನು ಅವೇನು ಮಣಿ ಹೋಯ್ತು, ನಾವು ಬೆಳೆದ್ರೆ ಈ ದೇಶದ ಆಹಾರ ಭಂಡಾರಕ್ಕೆ ನಾವು ಕೊಡುಗೆ ಕೊಡ್ತೇವೆ. ಅದಕ್ಕೆ ನಾವು ಪೂಜ್ಯರ ನೇತೃತ್ವದಲ್ಲಿ 2000ನೇ ಇಸ್ವಿಲಿದ್ದ 7.56 TMC ಏನು ಕಳಸ ಹತಾರ್ ಚೋರಾ ಭಾಗದಾಗ 3.56 TMC ನಮಗೆ ನೀರು ಸಿಗ್ತೈತಿ. ಆಮೇಲೆ ಬಂಡೂರಿ ಒಳಗೆ 4 TMC ನೀರು ಸಿಗ್ತೈತಿ. ಇವತ್ತು ಮೊನ್ನೆ ಗೋವಾದೊಳಗೆ ರವೀಂದ್ರನಾಥ್ ಅನ್ನುವಂಥ ನೇತೃತ್ವದೊಳಗೆ ವಿಜ್ಞಾನಿಗಳ ಬಂದ ಆ ಸ್ಥಳ ವೀಕ್ಷಣೆ ಮಾಡಿ ಈ 7.5 TMC ನೀರು ತಗೊಳ್ಳೋದ್ರಿಂದ ನಮ್ಮ ಗೋವಾಕ್ಕೆ ಏನು ಹಾನಿ ಇಲ್ಲ ಅಂತೇಳಿ ಅವರೇ ಹೋಗಿ ಗೋವಾ ಸರ್ಕಾರ ಚಿಮಾರಿ ಹಾಕಿ ವರದಿ ಕೊಟ್ಟಾರ. ಅದಕ್ಕೆ ಮುಂದಿನ ದಿನಮಾನಗಳೊಳಗೆ ಬೇಗನೆ, ಯಾಕಂದ್ರೆ ಇದ್ದ ನೀರನ್ನು ಕುಡಿಯೋ ನೀರಿಗೆ ಒಯ್ಯಾಕತ್ತೀರಿ, ಫ್ಯಾಕ್ಟ್ರಿಗಳು ಒಯ್ಯಾಕತ್ತೀರಿ, ಎಲ್ಲ ಡೆವಲಪ್ಮೆಂಟ್ ಆಗಲಿ ನಮ್ಗೆ ಬ್ಯಾಡ ಅನ್ನೋದಿಲ್ಲ. ನಮ್ಮ ಕೃಷಿಗಾಗಿ ಎರಡು ಎಡದಂಡೆ ಬಲದಂಡೆ ಇವತ್ತು ನಮ್ಮ ಎಡದಂಡೆ ಮಾಡಿದಂಥ ಒಂದು ಮನೆತನ ಸನಗೌಡ್ರ ಮನೆತನ ನೆನೆಸಿದ್ವಿ ನಾವು. ಯಾಕಂತಂದ್ರೆ ಇಂಥ ಪೂಜ್ಯರ ಜೊತೆಗೂಡಿ ಅವರೆಲ್ಲರೂ ಮುಂದಾಲೋಚನೆ ಮಾಡಿದಾರೆ. ಅವರು ಮುಂದಾಲೋಚನೆ ಮಾಡಿ ಇವತ್ತು 5.5 ಲಕ್ಷಕ್ಕೆ ಎಕರೆಗೆ ನೀರಾವರಿ ಆಗ್ತದೆ, 40,000 ಎಕರೆ ಅಂತರ್ಜಲದಿಂದ ನೀರಾವರಿ ಆಗ್ತೈತಿ, 16,000 ಎಕರೆ ಏನು ಚೆಕ್ ಡ್ಯಾಮ್ಲಿಂದ ನೀರಾವರಿ ಆಗಾಕತ್ತೈತೆ, 20,000 ಎಕರೆ ಡ್ಯಾಮಿನ ಹಿನ್ನೀರ್ಲಿಂದ ನೀರಾವರಿ ಆಗ್ತದೆ. ಇಷ್ಟೆಲ್ಲ ನೀರಾವರಿ ಎದಕ್ಕೆ ನಾವು 1 ಎಕರೆ ನಾವು ಬಾಳೆ ಬೆಳೆದೀವಿ ಅಂತಂದ್ರೆ 2 ಗಡ 3 ಗಡ ನಾವು ಇಟ್ಕೊತೀವಿ. ಸುಮಾರು 800 ಗಡಗಳನ್ನು ಈ ದೇಶದ ಜನರಿಗೆ ನಾವು ಕೊಡ್ತೇವೆ. ಹಂಗೆ ಅಂತ ನಾವು ರೈತ ಕುಲ ನಮ್ದು ಆಹಾರ ಅಂತಂದ್ರೆ ರೈತ. ಅದಕ್ಕೆ ಜೈ ಜವಾನ್ ಜೈ ಕಿಸಾನ್ ಅಂತೇಳಿ ಅಪ್ಪ ಅವ್ರು ಏನು ಹೇಳಿದ್ರಲ್ಲ ಅದ್ರ ಸಲುವಾಗಿ ಬೇಗನೆ ನಮ್ಮ ಕಳಸಾ ಬಂಡೂರಿ ಏನು ನೀವು ಟ್ರಿಬ್ಯುನಲ್ ಆರ್ಡರ್ ಆಗೈತಿ, ತೀರ್ಪು ಆಗೈತಿ, ಅದನ್ನು ಸುಪ್ರೀಂ ಕೋರ್ಟ್ದಾಗ ಚಾಲೆಂಜ್ ಮಾಡ್ಯಾರ. ಸುಪ್ರೀಂ ಕೋರ್ಟ್ ಇದಕ್ಕೆ ಸ್ಟೇ ಕೊಟ್ಟಿಲ್ಲ. ನಮ್ದು ಇಂಟರ್ ಕನೆಕ್ಟಿವ್ ಕೆನಾಲ್ ಚಾಲೂ ಆಗೈತಿ, ದೈವವಶಾತಿಂದ ನೀರು ಬರಾಕತ್ತೈತಿ. ಆದರೆ ತ್ವರಿತಗತಿಯಲ್ಲಿ ಸುಪ್ರೀಂ ಕೋರ್ಟ್ ಇದಕ್ಕೆ ಚಾಲನೆ ಕೊಟ್ಟು ಸೆಂಟ್ರಲ್ ಗೌರ್ಮೆಂಟ್ ಗೆಜೆಟ್ ನೋಟಿಫಿಕೇಶನ್ ಮಾಡೈತಿ. ಪರಿಸರ, ವನ್ಯಜೀವಿ ಮತ್ತು ಅರಣ್ಯ ಇವು ಮೂರು ಕ್ಲಿಯರೆನ್ಸ್ ಕೊಡಿಸಿ ಆ ಪೂಜ್ಯರ ಆಶೀರ್ವಾದದಿಂದ ತ್ವರಿತಗತಿಯಲ್ಲಿ ನೀರು ಅದು ನಮ್ಗೆ ಕೂಡ್ತೈತೆ ಅಂತೇಳಿ ನಾ ಈ ಸಂದರ್ಭದಲ್ಲಿ ಆಶ್ವಾಸನೆ
ಸರ್, ಪ್ರತಿ ಸಲ ನೀರು ಬಂದಾಗ ನವಿಲ್ ತೀರ್ಥ ಜಲಾಶಯಕ್ಕೆ ಪ್ರತಿ ಸಲ ರೈತರು ಸ್ಟ್ರೈಕ್ ಮಾಡಲೇಬೇಕು.
ನೋಡ್ರಿ. ಅದು ಇವತ್ತು ಏನು ಸಂದರ್ಭ ಬಂದೈತೆ ಅಂತಂದ್ರೆ, ನಾವು ನೀರು ತುಂಬಿಸೋ ಅಷ್ಟೇ ನಾವು ಭಾಗವಹಿಸ್ತೇವೆ, ನೀರು ಬಿಡಂತೇಳಿ ಭಾಗವಹಿಸುವಂಥ ಸಂದರ್ಭದಲ್ಲಿ ಈ ವರ್ಷ ನೋಡ್ರಿ, ಕೃತಿಕಾ ಮಳೆ, ರೋಹಿಣಿ ಮಳೆ, ಮೃಗಶಿರ ಮಳೆ ಭಾಳ ಚಂದ ಆತು. ಈ ಹಿರ್ಪುಷ್ಯ ಚಿಕ್ಕಪುಷ್ಯ ಮಳೆ ಹೋಗ್ಬಿಟ್ಟು ಒಂದು ಭಾಗದೊಳಗೆ. ಅದಕ್ಕೆ ಇವತ್ತು ಏನಾಗ್ಬಿಟ್ಟೈತಿ, ಬಲದಂಡೆ ಮತ್ತು ಎಡದಂಡೆಗೆ ಕನಿಷ್ಠ ಪಕ್ಷ ಒಂದು 700-700 TMC ಅಂದ್ರೆ NRBC Nargund bifurcation ಇಷ್ಟಕ್ಕೆ ನೀರು ಬಿಡಂತಂದ್ರೆ ಅದಕ್ಕೂ ದೊಡ್ಡ ಮಹಾಸಭೆ ಮಾಡಿ ಒಂದು ಬೇಡ್ಕೊಳ್ಳೋಂಥ ಪರಿಸ್ಥಿತಿ. ನಮಗೆ ಕಟ್ಟಿದಂಥ ಡ್ಯಾಮ್ಗೆ ನಾವು ನೀರು ಬಿಡೋ ಅನ್ನುವಂಥ ಪರಿಸ್ಥಿತಿ, ರಾಜಕಾರಣಿ ಬೇಡ್ಕೊಳ್ಳುವಂಥ ಪರಿಸ್ಥಿತಿ ಬಂದು ಒದಗಿದೆ. ಇದು ದುರ್ದೈವದ ಸಂಗತಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ 90 ಕನ್ನಡ ವಾಹಿನಿ. ಇದು ಸಮಾಜದ ಉತ್ತಮ ಬೆಳವಣಿಗೆಗಾಗಿ.